ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ welcome to my YouTube channel. Friends, ಇವತ್ತು ನೋಡ್ತಾ ಇರ್ಬೋದು ನಾನೇನು ತೋರಿಸ್ಕೊಡ್ತೀನಪ್ಪ ಅಂತಂದರೆ ಸ್ಲೀವ್ಸ್ ಕಟ್ಟಿಂಗು, ಅಂದರೆ 5 ಇಂಚು ಸ್ಲೀವ್ಸ್ ಕಟ್ಟಿಂಗು ಡೌನಿಂಗನ್ನು ಎಷ್ಟು ತೊಗೋಬೇಕು ಮತ್ತು ಯಾವ ರೀತಿ ಕಟ್ ಮಾಡಬೇಕು ರಿಂಕಲ್ಸ್ ಬರದ ಹಾಗೆ ಅಂತ ತೋರಿಸ್ಕೊಡ್ತೀನಿ ಖಂಡಿತವಾಗ್ಲೂ. ಬನ್ನಿ, ಇದು ಹೇಗೆ ಕಟ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಈ ಥರ ಒಂದು ಶೀಟ್ ಪೇಪರನ್ನು ತೊಗೊಳ್ಳಿ. ತೊಗೊಂಡ್ಬಿಟ್ಟು ಈ ಥರ 4 ಫೋಲ್ಡನ್ನು ಮಾಡ್ಕೊಳ್ಳಿ. 4 ಫೋಲ್ಡ್ ಮಾಡಿಕೊಂಡ್ರೆ ನಮಗೆ 2 ಸ್ಲೀವ್ಸ್ ರೆಡಿ ಆಗುತ್ತೆ. ನೋಡ್ತಾ ಇರ್ಬೋದು, ಈ ಥರ ಒಂದು ಫೋಲ್ಡ್ ಮಾಡ್ಕೊಂಡ್ರಿ. ಓಪನ್ ಸೈಡು ನಮ್ಮ ಸೈಡ್ ಇರಬೇಕು, ಕ್ಲೋಸ್ ಸೈಡು ನೋಡ್ತಾ ಇರ್ಬೋದು ಅಷ್ಟು ನಮ್ಮ ಸೈಡೇ ಇರಬೇಕು, ಕ್ಲೋಸ್ ಸೈಡು ಮೇಲ್ಗಡೆನೇ ಬರಬೇಕು. ಅದು ಈ ಥರ ಬಂದಾಗ ಸ್ಲೀವ್ಸ್ ಕರೆಕ್ಟಾಗಿ ಬರುತ್ತೆ. ಒಂದು ಏನಪ್ಪ ಅಂತಂದರೆ ಸಿಂಗಲ್ ಬ್ಲೌಸ್ ಆದರೆ ಒಂದು ವೇಳೆ ನೀವು 1.5 ಇಂಚನ್ನು ತೊಗೋಬೇಕಾಗುತ್ತೆ. ಇಲ್ಲಿ ನನಗೆ ಸಿಂಗಲ್ ಬ್ಲೌಸ್ ಇಲ್ಲ, ಲೈನಿಂಗ್ ಬ್ಲೌಸನ್ನು ನಾನು ಕಟ್ ಮಾಡಿ ತೋರಿಸ್ತಾ ಇರೋದು. ಅದ್ರಾಗ ಒಂದು ಹಾಫ್ ಇಂಚು ಅಷ್ಟು ನೀವು ಮಾರ್ಕ್ ಮಾಡ್ಕೊಳ್ಳಿ. ಯಾಕಪ್ಪ ಅಂದರೆ ಒಂದು ಸ್ಟಿಚಿಂಗಿಗೆ ಬೇಕಲ್ವ, ಅದಕ್ಕೋಸ್ಕರ. ಇವಾಗ ನಾನು 5 ಇಂಚಿಗೆ ಒಂದು ಡ್ರಾ ಮಾಡ್ಕೊತೀನಿ, ಒಂದು ಲೈನನ್ನು ಹಾಕ್ಕೊತೀನಿ 5 ಇಂಚಿಗೆ. ಏನಪ್ಪ ಅಂತಂದರೆ ಸ್ವಲ್ಪ ಅವ್ರದ್ದು 4.5 ಅಂದ್ಕೊಳ್ಳಿ, 4.75 ಅಂದ್ಕೊಳ್ಳಿ. ಒಂದು ಕಾಲು ಇಂಚು ಸ್ಟಿಚಿಂಗಿಗೆ ಆದರೆ 5 ಇಂಚು ಟೋಟಲಾಗಿ 5 ಇಂಚು ಸ್ಲೀವ್ಸ್ ಕಟ್ಟಿಂಗು. ಒಂದು ಲೈನನ್ನು ಹಾಕ್ಕೊಳ್ಳಿ ಕರೆಕ್ಟಾಗಿ ಬರೋ ರೀತಿ. ಡೌನಿಂಗನ್ನು ಎಷ್ಟು ತೊಗೊತೀನಪ್ಪ ಅಂತಂದರೆ ಕರೆಕ್ಟಾಗಿ 2.5 ತೊಗೊತೀನಿ. 4.75 ರೆಡಿ ಇರೋದ್ರಿಂದ ಒಂದು 5 ಇಂಚುಗೆ ತೊಗೊಂಡಿದ್ದೀನಲ್ವ ನಾನು total length blouse sleeves cutting. ಅದಕ್ಕೋಸ್ಕರ 2.5 ಇಂಚಿಗೆ ನಾನು ಡೌನಿಂಗನ್ನು ಮಾಡಿಕೊಂಡೆ. ಕರೆಕ್ಟಾಗಿ ಒಂದು ಡಬಲ್ ಗೆರಿನ ಹಾಕ್ಕೊಳ್ಳಿ. ಈ ಥರ ನಾನು ಹಾಕ್ಕೊಂಡ್ನಲ್ವ, ಆ ಥರ ಒಂದು ಗೆರೆ ಹಾಕ್ಕೊಳ್ಳಿ. ಹಾಕ್ಕೊಂಡಾದ್ಮೇಲೆ 2.5 ಇಂಚಿಗೆ ಡೌನಿಂಗ್ ಮಾಡ್ಕೋಬೇಕು. ಯಾಕಪ್ಪ ಅಂತಂದರೆ ಕರೆಕ್ಟಾಗಿ ಬರುತ್ತೆ. ಜಾಸ್ತಿ ತೊಗೊಂಡ್ರೆ ತುಂಬ ರಿಂಕಲ್ಸು ಒಂಥರ ಚೆನ್ನಾಗಿ ಫಿನಿಶಿಂಗ್ ಬರೋಲ್ಲ. ಒಂದು 6 ಇಂಚು ಕಂಕ್ಳು ಶೇಪ್ ಅಂತ ಒಂದು ಅಂದ್ಕೊಳ್ಳಿ ಫ್ರೆಂಡ್ಸ್. 6 ಇಂಚು ಕಂಕ್ಳು ಶೇಪ್ ಅಂತ ಅಂದ್ಕೊಳ್ಳಿ. ಕಂಕಳನ್ನ ಸುತ್ತಳತೆ ಒಂದು ಆವಾಗ ನಾವು ಟೈಪಲ್ಲಿ ಕೂಡ ಅಳತೆ ಮಾಡ್ಕೋಬೋದು. 1.5 ಇಂಚು ಅಥವಾ 2 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಬಿಟ್ಟು ಮೇಲ್ಗಡೆ ಕರೆಕ್ಟಾಗಿ ಆ ಪಾಯಿಂಟ್ಸು ಈ ಪಾಯಿಂಟ್ಸ್ ಎರಡೂ ಕೂಡಿಸ್ಬೇಕು. ಈ ಥರ ಎರಡೂ ಕೂಡಿಸ್ಬೇಕು. ಆವಾಗ ತುಂಬ ಈಸಿ ಫ್ರೆಂಡ್ಸ್, ಸ್ಲೀವ್ಸ್ ಕಟ್ಟಿಂಗ್ ಮಾತ್ರ ತುಂಬ ಈಸಿ. ಕಲ್ತ್ರೆ ಮಾತ್ರ ತುಂಬಾ ಈಸಿ ಅಂತಲೇ ಹೇಳ್ಬೋದು. ನೋಡಿದ್ರಿ ಅಲ್ವಾ, ಪ್ಲಸ್ 2 ಇಂಚು ನಮಗೆ ಮಾರ್ಜಿನಿಗೆ ಬೇಕಿತ್ತು, ಆಲ್ರೆಡಿ ಸಿಕ್ಕಾಯಿತು. ಇಷ್ಟೇ ನೋಡ್ತಾ ಇರ್ಬೋದು. ಇದು ಕೈ ಅಂದರೆ ಕೆಳಗಡೆ ತೋಳಿನ ಸುತ್ತಳತೆ 5 ಇಂಚು, ಅಲ್ಲೊಂದು ಈ ಥರ ಒಂದು ಲೈನನ್ನು ಹಾಕ್ಕೊಳ್ಳಿ. ಈ ಥರ ಒಂದು ಶೇಪನ್ನು ಕೊಟ್ಬಿಟ್ರೆ ಸ್ಲೀವ್ಸ್ ಕಟ್ಟಿಂಗ್ ಮಾತ್ರ ತುಂಬ ಸುಲಭವಾಗಿ ನಾವು ಕಟ್ಟಿಂಗನ್ನು ಮಾಡ್ಬೋದು ಅಂತಲೇ ಹೇಳ್ಬೋದು.
ನೋಡಿದ್ರಿ ಅಲ್ವಾ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್, ಕಮೆಂಟು, ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಸ್ಲೀವ್ಸ್ ಕಟ್ಟಿಂಗ್ ನಿಮಗೆ ಇಷ್ಟ ಆಯ್ತು ಅಂದ್ಕೊಂಡಿದ್ದೀನಿ. ನೋಡಿದ್ರಲ್ವ, ಈ ಥರ ಒಂದು ಶೇಪ್ ಕೊಟ್ಬಿಟ್ಟು ತುಂಬ ಈಸಿನೇ ಅಂತ ಹೇಳ್ಬೋದು. ಈ ಥರ ಎಲ್ಲ ಕಟ್ಟಿಂಗ್ ಎಲ್ಲ ಆದಮೇಲೆ ಇವಾಗ ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ನನ್ನ ಚಾನಲ್ನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಂಗೆ ನೋಡಬೇಡಿ. ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾಲ್ಕಂತ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆವಾಗ ಸಡನ್ನಾಗಿ ನನ್ನ ವೀಡಿಯೋಸ್ನ ವಾಚ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಈ ಥರ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಇವಾಗ ನಾನು ಫ್ರಂಟಲ್ಲಿ ಶೇಪ್ ತೆಗಿಬೇಕು ಅಲ್ವಾ, ಶೇಪ್ ತೆಗೆದಿಲ್ಲ ಅಂದರೆ ಬ್ಲೌಸು ಫಿನಿಶಿಂಗೇ ಬರಲ್ಲ. ಈ ಥರ ಒಂದು ಕರೆಕ್ಟಾಗಿ ಜೋಡಿಸ್ಕೊಳ್ಳಿ. ಮೊದಲು ಯಾವ ಥರ ನಾನು ಜೋಡಿಸ್ಕೊಂಡಿದ್ದೀನೋ ಅದೇ ಥರ ಜೋಡಿಸ್ಕೊಳ್ಳಿ. ಇವಾಗ ಫ್ರಂಟಲ್ಲಿ ನಾನು ಶೇಪ್ ತೆಗೆಯೋದನ್ನು ತೋರಿಸ್ಕೊಡ್ತೀನಿ. ಅದು ತುಂಬ ಈಸಿ. ಒಂದು ಕಾಲು ಇಂಚಿನಷ್ಟು ನಾನು ತೆಗಿಬೇಕಾಗುತ್ತೆ. ಈ ಥರ ಒಂದು ನಾಚ್ ಹಾಕ್ಕೊಳ್ಳಿ ಫ್ರೆಂಡ್ಸು, ಕರೆಕ್ಟ್ ಪಾಯಿಂಟ್ಸ್ ಗೊತ್ತಾಗಬೇಕು ಅಲ್ವಾ. ಈ ಥರ ಒಂದು ನಾಚ್ ಮೇನ್ ಇಂಪಾರ್ಟೆಂಟ್ ಆಗಿರುತ್ತೆ. ಕರೆಕ್ಟಾಗಿ ಆ ಪಾಯಿಂಟ್ಸ್ಗೂ ಆ ಪಾಯಿಂಟ್ಸ್ಗೂ ನಾವು ಒಂದು ಲೈನನ್ನು ಡ್ರಾ ಮಾಡ್ಕೋಬೇಕಾಗುತ್ತೆ. ಒಂಚೂರು ಒಂದು ಶೇಪ್ ಒಂಚೂರು ತೆಗೀರಿ. ಮುಂದಕ್ಕೆ ಬಂದು ನಾನು 1.5 ಇಂಚು ಡ್ರಾ ಮಾಡ್ಕೊಂಡಿದ್ನಿ ಅಲ್ವಾ ಪಾಯಿಂಟ್ಸು, ಅಲ್ಲಿಂದ ಕರೆಕ್ಟಾಗಿ ಶೇಪ್ ಒಂಚೂರು ಡೌನ್ ಮಾಡ್ಕೊತ ಹೋಗಿ ಈ ಥರ ಈ ಥರ ಅಂದರೆ ಈ ಪಾಯಿಂಟ್ಸ್ಗೂ ಆ ಪಾಯಿಂಟ್ಸ್ಗೂ ಕರೆಕ್ಟಾಗಿ ಬರಬೇಕು. ಮೇಲಿಂದ ಕಟ್ ಮಾಡೋ ಹಾಗಿಲ್ಲ, ಒಂಚೂರು ಅಲ್ಲಿಂದನೇ ನಾವು ಕಟ್ ಮಾಡಬೇಕಾಗುತ್ತೆ. ನೋಡ್ತಾ ಇರ್ಬೋದು, ಅಲ್ಲಿಂದ ಕಟ್ ಮಾಡಬೇಕಾಗುತ್ತೆ. ಆವಾಗ ನಮಗೆ ಬ್ಲೌಸು ಸ್ಲೀವ್ಸ್ ಮಾತ್ರ ಪರ್ಫೆಕ್ಟಾಗಿ ಕೂರುತ್ತೆ. ಈ ಥರ ಒಂದು ಶೇಪ್ ಅನ್ನೋದು ನೀಟಾಗಿ ತೆಗಿಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ಥರ ಶೇಪನ್ನು ತೆಗಿಯೋದು ಅಂತಂದ್ಬಿಟ್ಟು. ಇದು ಫ್ರಂಟ್ಗೆ ಮತ್ತು ಬ್ಯಾಕಿಗೆ ನಮಗೆ ಕನ್ಫ್ಯೂಸ್ ಆಗಬಾರ್ದು ಅಲ್ವಾ. ಆವಾಗ ಇನ್ನೊಂದು ನಾಚನ್ನ ಹಾಕ್ಕೊಂಬಿಡಿ, ಯಾಕಂದರೆ ಲೈನಿಂಗ್ ಅಟ್ಯಾಚ್ ಮಾಡುವಾಗ ತುಂಬ ಕನ್ಫ್ಯೂಷನ್ ಆಗುತ್ತೆ. ಅದಕ್ಕೋಸ್ಕರ ಈ ಥರ ನಾಚ್ ಹಾಕ್ಕೊಂಬಿಟ್ರೆ ಗೊತ್ತಾಗ್ಬಿಡುತ್ತೆ ಆವಾಗ. ಅದಕ್ಕೋಸ್ಕರ ಒಂದು ನಾಚನ್ನು ಹೊಡ್ಕೊಂಬಿಡಿ. ನೋಡಿದ್ರಿ ಅಲ್ವಾ ಯಾವ ಥರ ಕರೆಕ್ಟಾಗಿ ನಾನೇನು ಜೋಡಿಸಿದ್ನಿ ಅಲ್ವಾ, ಅದೇ ಥರನೇ ಸ್ಲೀವ್ಸ್ಗೆ ಬರಬೇಕಾಗುತ್ತೆ. ನೆಕ್ಸ್ಟು ವೀಡಿಯೋದಲ್ಲಿ ಖಂಡಿತವಾಗ್ಲೂ ಇನ್ನೂ ಲೆಂತ್ ಸ್ಲೀವು ಮತ್ತು 10 ಇಂಚು ಸ್ಲೀವು ಅದನ್ನು ಕೂಡ ತೋರಿಸ್ಕೊಡ್ತೀನಿ. ತಪ್ಪದೆ ವಿಡಿಯೋ ಪೂರ್ತಿಯಾಗಿ ವಾಚ್ ಮಾಡಿ ಅಂತ ಹೇಳ್ತಾ, ನೋಡಿದ್ರಲ್ವ ಯಾವ ಥರ ಶೇಪನ್ನು ತೆಗಿಬೇಕು ಅಂತ ಅಂದ್ಬಿಟ್ಟು. ಈ ಥರ ಒಂದು ಶೇಪನ್ನು ತೆಗಿಬೇಕು ಯಾವಾಗಲೂ. Thank you friends, thank you for watching.